ದೂರದಿಂದ ರಸೆಲ್ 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 ಅಂತ ನಾವು ಕೂಗಾಡ್ತಿರುವಾಗ ಹಾಯ್ ಅಂತ ಸೆಲ್ಫಿ ಸ್ಟಿಕ್ ಹೋಯ್ತು ಮಾರ.
ಶ್ಯಾ.
ಮಧುಸೂದನ್ ಅಜ್ಜಿ ಅರ್ಬಜನ್ ಅವರು ಕೂತಿದ್ದಾರೆ, ಕಾಣ್ತಾ ಇಲ್ಲ ಮಾತ್ರ ನೋಡಿ. ಗುರು ಬೋಲ್ಟ್ Trent bolt bowling ಎಲ್ಲಿದ್ದಾನೆ ಗುರು? ಯಾಪ ಯಾಪ ಅಲ್ಲ ಮಾರೆ, ನಾರಾಯಣ ನಾರಾಯಣ ಇಲ್ಲ, ನಾರಾಯಣ
ಅದೇ ನಾರಾಯಣ ಕಾಣ್ತಾ ಇಲ್ಲ, ಮೋಸ್ಟ್ಲಿ ಅವನು ಕೋಳಿ ಕಟ್ಟಕ್ಕೆ ಹೋಗಿದ್ದಾನೆ ಅಂತ.
ಕೋಳಿ ಹಂಗೆ. ಸೋಮ ದೀಕ್ಷಿತ್ ಅವರೇ, ನಿಮಗೆ ದೇವರು ಆರೋಗ್ಯ ಅನಾರೋಗ್ಯ ಎಲ್ಲ.
Welcome welcome. ಎಂತ ಮಾರ್ರೆ, ಗೊತ್ತಿಲ್ಲ ಅಂದ್ರೆ ಹೇಳ್ಬೇಡಿ.
ಫೈನಲಿ ಇದು ಟಿಕೆಟ್ ಅಂತೆ, M I Emirates and A D Knight Riders. ನೋಡಿ, ಪೊಲಾರ್ಡ್ ಮತ್ತು ನರೀನ್ ಇದ್ದಾರೆ. ಇವಾಗ ನಾನು ಬಂದಿರುವಂಥ ಜಾಗ ಮ್ಯಾಚ್ ಕ್ರಿಕೆಟ್ ನೋಡಲಿಕ್ಕೆ ಬರ್ತಾ ಇದ್ದೇನೆ. I L T twenty. Finally ticket ಇಟ್ಕೊಂಡು ಬಂದ್ವಿ. ನಾವು ಬಂದಿರುವಂಥ ಜಾಗ ಇದು ಕ್ರಿಕೆಟ್ ನೋಡಲಿಕ್ಕೆ.
ಹೋಗ್ತಾ ಇದ್ದೇವೆ
ಮುಂಬೈ ಮತ್ತು A D Knight Riders, M I Emirates ಮತ್ತು ನಾವು ಮುಂಬೈ, ನಮ್ಮದು ಮುಂಬೈ ಏನಿದ್ರು.
Kolkata. Kolkata, ನಾನು ಕೋಲ್ಕತ್ತಾಗೆ ಸಪೋರ್ಟ್ ಆಯ್ತಾ? ಇಲ್ಲ ಇಲ್ಲ, ನಂದು ಕೋಲ್ಕತ್ತಾ, ಇವತ್ತು ಕೋಲ್ಕತ್ತಾ ವಿನ್ ಆಗುತ್ತೆ ನೋಡಿ.
ಆಯ್ತು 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 ಆಯ್ತು, ನೋಡುವ ನೋಡುವ ನೋಡುವ.
ಹಾ ನೋಡುವ, ಬೆಟ್ಟಿದ್ದೀರಾ? ಅಯ್ಯೋ,
ನೋಡಿ ಸ್ಟೇಡಿಯಂ, ನೋಡಿ ಸ್ಟೇಡಿಯಂ, ಸ್ಟೇಡಿಯಂ ಕಾಣ್ತಾ ಇದೆಯಲ್ಲ, international Abu Dhabi international stadium ಇದು. ನಮಗೆ ಟೀ ಶರ್ಟ್ ಕೂಡ ಕೊಟ್ರು ಇಲ್ಲಿ. ಓ, ಇದು ಮುಂಬೈ ಕೆ ಕೆ ಆರ್ ಅಲ್ಲ, ಇದು ಇಲ್ಲಿದ್ದು ಸ್ಟೇಡಿಯಂದು ಟೀ ಶರ್ಟ್ ಇದು.
ಬೇಕು ಬೇಕು ಹಾಕುವ.
ಓಯ್, ನಿಮ್ದು ಕೆ ಕೆ ಆರ್ ಸಿಕ್ತಾ?
ಹ?
ಕೆ ಕೆ ಆರ್ ಸಿಕ್ತಾ?
ಎಂತ ಮಾರ್ರೆ, ಹೇಗೆ ಸಿಗ್ಲೇ ಇಲ್ಲ ಶ್ಯಾ.
ಇದು ಇಲ್ಲಿ ಹೌಸ್ ಕೀಪರ್
ಟೊಪ್ಪಿ ಕೊಡ್ತಿದ್ದಾರೆ ಮಾರ್ರೆ.
ಟೊಪ್ಪಿಲ್ಲ, ಎಲ್ಲ ಫ್ರೀ ಕೊಟ್ರೆ ಹೇಗೆ? ಸ್ಟೇಡಿಯಂ ಕಾಣ್ತಾ ಇದೆ, D P World International League T twenty two thousand twenty four. ಯಾರೆಲ್ಲ ಇದ್ದಾರೆ? ಯಾರಿರ್ಬೋದು? ಕೊಹ್ಲಿ ಇರ್ಬೋದಾ ನಿಮ್ಮದು?
ಕೊಹ್ಲಿ ಅಂತ ಇರೋದಿಲ್ಲ, ಯಾಕಂದ್ರೆ ಅದು ಆರ್ ಸಿ ಬಿ.
ಇಲ್ಲಿ ಯಾಕೆ ಆರ್ ಸಿ ಬಿ ಇಲ್ಲ? ಮುಂಬೈ ಇದೆ, ಕೆ ಕೆ ಆರ್ ಇದೆ, ಆರ್ ಸಿ ಬಿ ಯಾಕೆ ಇಲ್ಲ?
ಏ, ನಾನು ಆರ್ ಸಿ ಬಿಗೆ ಸಪೋರ್ಟು. ಇಲ್ಲಿ ಮುಂಬೈ ಮತ್ತೆ ಕೋಲ್ಕತ್ತಾ ಇರುದು, ಆದ್ರಿಂದ ಆರ್ ಸಿ ಬಿ ಇಲ್ಲ, ಹಾಗಾಗಿ ಕೋಲ್ಕತ್ತಾಗೆನೆ ಸಪೋರ್ಟ್ ಮಾಡ್ಬೇಕಾಗುತ್ತೆ.
ಇಲ್ಲಿ ಆರ್ ಸಿ ಬಿ ಇಲ್ಲಲ್ಲ, ಯಾಕೆ? ಗಂಭೀರ್ ಇದ್ದಾರಂತ. ಗಂಭೀರ್ ಇಲ್ಲ ಇಲ್ಲಿ.
ಗಾಂಭೀರ್ ಇಲ್ಲ, ನಮ್ಮ ನಾರಾಯಣಣ್ಣ ಇದ್ದಾರೆ.
ಯಾರಿಗೆ?
ನಾರಾಯಣಣ್ಣ
ನಾರಾಯಣನ ನಾರಾಯಣ ನಲ್ಲ ಮಾರ, ಅದು ನರೀನೆ ಮಾರ. ABUDHABI international stadium ನೋಡಿ, ನಮ್ಮ ಟಿಕೆಟ್ ಅನ್ನು ಸ್ಕ್ಯಾನ್ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿ ಇವಾಗ ಹೋಗ್ತಾ ಇದೆ. free ticket, ಫ್ರೀ ಊಟ, ಫ್ರೀ ಟ್ರಾನ್ಸ್ಫರ್ ಎಲ್ಲ ಕೊಟ್ಟಿದ್ದಾರೆ. ವಿಷಯ ಏನಂತ ಗೊತ್ತಿಲ್ಲ, ಯಾಕೆ ಎಲ್ಲ ಫ್ರೀ ಕೊಟ್ಟಿದ್ದಾರೆ ಅಂತ ನೋಡುವ. ಲಾಸ್ಟಿಗೆ ಗೊತ್ತಾಗ್ಬೋದು ಯಾಕೆ ಫ್ರೀ ಏನಂತ. ಅಷ್ಟರವರೆಗೆ ಕಾಯುವ, ಸ್ಟೇಡಿಯಂ ಒಳಗೆ ಹೋಗುವ, ಹೇಗಿದೆ ನೋಡುವ. ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ಬರ್ತಿರೋದು. ನೀವು ಕೂಡ ಎಲ್ಲರೂ ಇಲ್ಲಿ ಇಲ್ಲೂ ಇರುವವರು ಆಲ್ಮೋಸ್ಟ್ ಎಲ್ಲ ಲೈಫಲ್ಲಿ ಫಸ್ಟ್ ಅವ್ರು ಬರುವ ಬರುವವರಂತ ಕಾಣಿಸ್ತದೆ. ಇವರು ಕೂಡ ಇವರು ಬಂದಿದ್ದಾರೆ.
ಫಸ್ಟ್ ಟೈಮ್ ಫಸ್ಟ್ ಟೈಮ್
ಇವರು ಕುಡ್ಲದ ನೆಹರು ಮೈದಾನಕ್ಕೆ ಹೋಗ್ತಾ ಇದ್ದಾರೆ. ಫೈನಲಿ ಇಲ್ಲಿ ಬಂದು ಫ್ಲಾಗ್ ಕೊಡ್ತಿದ್ದಾರೆ.
Mumbai Dikshit, finally Mumbai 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 ನೋಡಿ ಮುಂಬೈ.
ಎಂತ ಮಾರ, ನಾನು ಕೋಲ್ಕತ್ತಾ ಮುಂಬೈ ಬಿಟ್ಟು ಕಾಯ್ದು.
ಎಂತ ಗೊತ್ತುಂಟಾ, ನಾನು ಸೆಲ್ಫಿ ಸ್ಟಿಕ್ ತಗೊಂಡು ಬಂದಿದ್ದೆ. ಇಲ್ಲಿ ಸೆಲ್ಫಿ ಸ್ಟಿಕ್ ಎಲ್ಲ ಅಲೌಡ್ ಇಲ್ಲ ಅಂತೆ. ನನ್ನ ಸೆಲ್ಫಿ ಸ್ಟಿಕ್ ಹೋಯ್ತು, ಒಂದು ಇದ್ದದ್ದು ಸೆಲ್ಫಿ ಸ್ಟಿಕ್ ಧರ್ಮಕ್ಕೆ ಹೋಯ್ತು ಮಾರೆ. ಥೂ ಈ ಬಾರ್ಗೆ ಛೀ. ನೋಡಿ ಜನಸಾಗರ. ಏ ಉಂತಲೇ ಕೊಟ್ಟಿವಿ.
ಉಂಟು ಸೀಟ್
ನನ್ನ ಸೆಲ್ಫಿ ಸ್ಟಿಕ್ ಮುಕ್ಕಿ ತಿಂದರು.
ಪೂರ ಬ್ಯಾಗ್ ಅನ್ನರೆ.
ಸೆಲ್ಫಿ ಸ್ಟಿಕ್ ಹೋಯ್ತು ಮಾರ. ಮಧುಸೂದನ್, ಹಾ ಎಂತ ರೂಲ್ಸ್ ಮಾರಿ ಬರ್ದು.
ಇಲ್ಲ, ಸೆಲ್ಫಿ
ಮುಂಬೈ ಅಂತಿಂತೂ ಒಂದು ಕನಸಿತ್ತು ಮಾರ, ಇಂಟರ್ನ್ಯಾಷನಲ್ ಸ್ಟೇಡಿಯಂಗೆ ಬರ್ಬೇಕಂತ. ಕನಸಾಗುವ ಎಲ್ಲ ಸಾಧ್ಯತೆಗಳಿದೆ. ಓಹ್ ನೋಡಿ international stadium, oh my god, ಲೈಫಲ್ಲೇ ಫಸ್ಟ್ ಟೈಮ್ ಗುರು, ಲೈಫಲ್ಲೇ ಫಸ್ಟ್ ಟೈಮ್ ಗುರು ಇಲ್ಲಿ ಇಂಟರ್ನ್ಯಾಷನಲ್ ಸ್ಟೇಡಿಯಂಗೆ ಬರ್ತಾ ಇದ್ದೀನಿ ನಾನು. ವಾಹ್, ತುಂಬಾ ಖುಷಿ ಆಗ್ತಿದೆ ನೋಡಿ international stadium. ಅನ್ಕೊಂಡಿರ್ಲಿಲ್ಲ ನಾನು ಬರ್ತೇನೆ ಅಂತ, ಬಟ್ ಫಸ್ಟ್ ನಾನು ಅಲ್ಲಿ ಕೂತ್ಕೊಳ್ತೇನೆ, ಮತ್ತೆ ವಿಡಿಯೋ ಮಾಡ್ತೇನೆ.
ಫಸ್ಟ್ ಫುಲ್ಲು ಗನ್ನ
ಓಕೆ, ಮತ್ತೆ ಸೀಟ್ ಸಿಗ್ಲಿಲ್ಲ ಆದ್ರೆ ಕಷ್ಟ. ತುಂಬಾ ಜನ ಇದ್ದಾರೆ ಇವತ್ತು, ಸಂಡೇ ಆಗ್ದ್ರಿಂದ ತುಂಬಾ ಜನ ಇದ್ದಾರೆ ಇಲ್ಲಿ. ಅಲ್ಲಿ ಸುನಿಲ್ ನಾರಾಯಣ್ ನೋಡು, ಏ ನಿಮ್ಮ ನಾರಾಯಣ್ ನೋಡು, ನಾರಾಯಣ್ ಅಲ್ಲಿ. ಹಾ ರಸಲ್ ರಸಲ್ ನೋಡು, ಓ ರಸಲ್ ಪರ್ಫೆಕ್ಟ್ ಅಲ್ಲ.
ಪರ್ಫೆಕ್ಟ್. ಅಂಗಿ ಮಾಡುಗ, ಅಂಗಿ ಮಾಡುಗ, ಅಂಗಿ ಮಾಡುಗ.
ಜನಸಾಗರ, ಆಹಾ ಹಾ, ಏನ್ ಗುರು ಇದು, ಅನ್ಕೊಂಡೇ ಇರ್ಲಿಲ್ಲ ಗುರು ಇಲ್ಲಿಗೆ ಬರ್ತಿ ಬರ್ತೀನಿ ಅಂತ.
ಏ ಅಂಗಿ ಹಾಕುವ ಮಾರ,
ಇವಾಗ ದೀಕ್ಷಿತ್ ಫ್ರೀ ಆಗಿ ಸಿಕ್ಕಿರುವಂತ ಅಂಗಿಯನ್ನು ಹಾಕ್ತಾ ಇದ್ದಾರೆ.
ಅಂಗಿ ಹಾಕ್ತಾ ಇದ್ದೇನೆ.
ಯಾವ ಅಂಗಿ ನೋಡುವ, ಇದು ಮುಂಬೈ ಇಂಡಿಯನ್ಸ್ ಅಂಗಿ ಅಂತೂ ಅಲ್ಲ ಗುರು.
ಕುರುಂಡ ಮಾತ್ರ ಮಾರ.
ಮುಂಬೈ ಇಂಡಿಯನ್ಸಾ ಅಲ್ಲ, ಇದು ಖಾಲಿದು ಮ್ಯಾಚ್ ಇದು ಅಷ್ಟೇ.
ಅಂಗಿ ಹಾಕು ಹಾಕು.
ಹಾಕಿ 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 ಹಾಕಿ
ಏ ಇದು ಹಾಕುವ ಮಾರ.
ಅಂಗಿ ಹಾಕಿ ಮಾರ. ಏನೋ ಮಾಡ್ತಿದ್ದಾರೆ ಮಕ್ಕಳನ್ನ ಇಟ್ಕೊಂಡು.
ಇವರೆಂತ ಮಾರ, ಕ್ರಿಕೆಟ್ ತೋರ್ಸ್ಲಿಕ್ಕೆ ಇಲ್ಲಿ ಖೋಖೋ ಆಡ್ತಾ ಇದ್ದಾರೆ, ಖೋಖೋ ಆಟ ಆಡ್ತಾ ಇದ್ದಾರೆ. ಅಲ್ಲಿ ನೋಡ, ಅಲ್ಲಿ ನೋಡ, ರಸೆಲ್ ಕರೆ ಅವನನ್ನು ಇಲ್ಲಿಗೆ.
ರಸೆಲ್ಲ ನನ್ನ ಅವನ ಇದೆಲ್ಲ ಇಟ್ಕೊಂಡು ಹೋಗ್ತಿದ್ದಾನೆ ಅಲ್ಲಿ.
ರಸಲನ್ನ ಗುಡ್ ಲಕ್ ಬಾಲೆ.
ದೂರದಿಂದ ರಸೆಲ್ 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 ಅಂತ ನಾವು ಕೂಗಾಡ್ತಿರುವಾಗ ಹಾಯ್ ಅಂತ ಮಾಡಿದ್ದಾರೆ. ನಾನು ಝೂಮ್ ಮಾಡಿ ಟ್ರೈ ಮಾಡಿದೆ, ಸ್ಟೆಬಿಲೈಸರ್ನಲ್ಲಿ ಝೂಮ್ ಮಾಡಲಿಕ್ಕೆ ಆಗಲಿಲ್ಲ. ಶಾ ಮಿಸ್ ಆಯಿತು ಒಳ್ಳೆ ಕ್ಲಿಕ್. ಮ್ಯಾಚ್ ಸ್ಟಾರ್ಟ್ ಆಗಲಿಲ್ಲ. ಇಲ್ಲಿ ಬೊಬ್ಬೆ ಬಿಟ್ಟು ಬಿಟ್ಟು ಇಲ್ಲಿ ಎಲ್ಲ ಹೋಗ್ತಾ ಬರ್ತಿದೆ ಮಾರ್ರೆ ವಾಯ್ಸ್ ಎಲ್ಲ.
ಸಾರಿ.
ಹಾ ಅಲ್ಲ, ಮ್ಯಾಚ್ ಸ್ಟಾರ್ಟ್ ಆಗುವ ಮೊದಲೇ ಇಲ್ಲಿ.
ಹೌದು ಮಾರ, ಒಂದು ಬಾಟ್ಲಿ ನೀರು ಕೂಡ ತರಲಿಲ್ಲ. ಎಲ್ಲಿ ಕುಡಿಲಿಕ್ಕೆ ಬಿಡ್ತಾರಿಲ್ಲೋ ಗೊತ್ತಿಲ್ಲ.
ಹೌದು ಮಾರ್ರೆ, ಇಲ್ಲಿ ನೀರು ಕೂಡ ಸಿಗಲ್ವ ಅಂತ. ಇಲ್ಲಿ ನೀರಿನ ಬೆಲೆ ಕೇಳಿದ್ರೆ ಯಾರಿಗೂ ಕೂಡ ಬೇಡ ಮಾರ್ರೆ.
ಬೇಡ.
ಕ್ಯಾಮರಾಮ್ಯಾನ್ ನೋಡಿ, ಇಂಟರ್ನ್ಯಾಷನಲ್ cricket stadium ಅಲ್ಲಿ ಕ್ಯಾಮರಾಮ್ಯಾನ್ಗಳು ಪಾಪ ಈ ತರ ಇರ್ತಾರೆ ಇಲ್ಲಿ. ಅಲ್ಲೊಂದು ಕ್ಯಾಮರಾ ನೋಡಿ, ಮೇಲೆ ಮೇಲೆ ಕ್ಯಾಮರಾ, ಎಲ್ಲೆಲ್ಲೂ ಕ್ಯಾಮರಾ ಇದೆ ಗುರು. ನಿಮ್ಮ ಟೀಮ್ ಬ್ಯಾಟಿಂಗ್, ನಮ್ಮ ಟೀಮ್ ಬೌಲಿಂಗ್.
ಹಾ, ನಮ್ಮ ಟೀಮ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಕೋಲ್ಕತ್ತಾದವರು.
ಇವಾಗ Mumbai Mumbai versus K K R. O ನೋಡುವ.
S S, ನಾನು ಕೋಲ್ಕತ್ತಾ.
ಹಾ, ಇವರು ಕೋಲ್ಕತ್ತಾ, ನಾನು Mumbai.
K K R K K R.
ಅಲ್ಲಿ ಇಬ್ರು ಹೊರಡ್ತಾ ಇದ್ದಾರೆ, ಯಾರಂತ ಗೊತ್ತಿಲ್ಲ, ನೋಡುವ ಯಾರಂತ ಬನ್ನಿ.
Yes, coming first batting Kolkata.
ನೋಡಿ, ಇಬ್ರು ಬ್ಯಾಟ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ಅವರನ್ನೇ ಫೋಕಸ್ ಮಾಡ್ತಾ ಇದ್ದಾರೆ ನೋಡಿ. ಹಾ ನೋಡಿ, ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲಿ ಮುಂಬೈ
ನೋಡಿ, ಹಾ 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 ಹಾ, ಓಹೋ ಹೋ ಜನಸಾಗರ, ಏನಪ್ಪಾ ಇದು? ಯಾ ಹಾ ಹಾ ಹಾ, ಎಲ್ಲ Mumbai Mumbai Mumbai. K K R ಫ್ಲಾಗೇ ಕಾಣ್ತಾ ಇಲ್ಲ ಗುರು ಇಲ್ಲಿ. ಎಲ್ಲ ಮುಂಬೈ ಮುಂಬೈ ಮುಂಬೈ. ಅಲ್ಲಿ ನೋಡಿ ನಮ್ಮ ತಂಡ, ನಮ್ಮ ತಂಡ ಹೋಗ್ತಾ ಇದೆ ನೋಡಿ ಗುರು ಅಲ್ಲಿ. ಆ ಹಾ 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 ಹಾ, ಏನ್ ಗುರು ಇದು? ಎಲ್ಲ ಮುಂಬೈ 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 ಫ್ಲಾಗ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಆ ಹಾ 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 ಹಾ, ಏನು ಏನ್ ಏನ್ ಚಂದ. ಓಹೋ, ಎಲ್ಲಿಂದ ಬಂದ್ಯಪ್ಪ ನೀನು? ಆಹಾ ಆಹಾ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಮುಂಬೈ ಬಾವುಟ ಅರಳುತ್ತಿರುವಂತ ಹೊತ್ತು ನೋಡ್ರಪ್ಪ. ನೋಡ್ರಿ ಸ್ಟೇಡಿಯಂ ಅಲ್ಲಿ ಗುರು. Bolt, Trent Boult bowling ಎಲ್ಲಿದ್ದಾನೆ ಗುರು? ಯಪ್ಪ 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 ಯಪ್ಪ, ಏ ಏ ಬೋಲ್ಟ್ ಬೋಲ್ಟ್, ನಮ್ಮ ಮುಂಬೈಯ ಬೋಲ್ಟ್ ನೋಡಿ ಇಲ್ಲಿ.
ಈಗ ಈ ಮ್ಯಾಚ್ ಅಲ್ಲಿ ಸಿಕ್ಸ್ ನೋಡಿ, ಸಿಕ್ಸ್ ಇದೆ ಈಗ. ಈಗ ಸಿಕ್ಸ್ ಸಿಕ್ಸ್ ಬೋಲ್ಟ್, ಮುಂಬೈಯ ಬೋಲ್ಟು.
ಆರ್ ಸಿ ಬಿ ಇಲ್ಲ ಅಲ್ಲಿ, ಮುಂಬೈ ಮುಂಬೈ ಮುಂಬೈ. ಬೋಲ್ಟ್ ನ ಬೌಲಿಂಗ್ ನೋಡಿ, ಲೈವ್ ಆಗಿ ನೋಡ್ತಾ ಇದ್ದೀನಿ ಬೋಲ್ಟ್ ನ ಬೌಲಿಂಗ್. ಆಹಾ ಹಾ ಹಾ ಹಾ, ಏ ಹೇ ಹೇ, what A stroke ಮಾರ್, ಒಳ್ಳೆ ಹೊಡೆತ, ಫೋರ್ ಮಾತ್ರ. ಮೊದಲ ವಿಕೆಟ್ ಪತನವಾಗಿದೆ ಇಲ್ಲಿ.
ಇಲ್ಲ, ವಿಕೆಟ್ ಹೋಗ್ಲಿಲ್ಲ, ವಿಕೆಟ್ ಹೋಗ್ಲಿಲ್ಲ.
ಇಲ್ಲಿ ದೀಕ್ಷಿತ್ ಅವರ ಮುಖ ಬಾಡಿದೆ.
D R S D R S
ನೀವು ಕೋಲ್ಕತ್ತಾ ಆದ್ರೆ ಇದು ಯಾಕೆ ಇಟ್ಕೊಂಡದ್ದು?
ಇದು ಅಲ್ಲಿ ಕೊಟ್ಟರು ಮಾರ್ರೆ ಮುಂಬೈ ಅವರು.
ಅಲ್ಲಿ ಕೊಟ್ಟದ?
ನಮ್ಗೆ ಕೋಲ್ಕತ್ತಾ, ನಮ್ದು
ಕ್ಲಾಸಲ್ಲಿ ಬಾಜಿ ಅರ್ಬಜನ್ ಅವರು ಕೂತಿದ್ದಾರೆ, ಕಾಣ್ತಾ ಇಲ್ಲ ಮಾತ್ರ. ನೋಡಿ ಕಾಲ್ ಹೆಂಗಿತ್ತು. ಅರ್ಬಜನ್ ಅವರು ಬಂದಿದ್ರು ಮಾರ್ರೆ, ಅಲ್ಲಿ ಬ್ಯಾಕ್ ಅಲ್ಲಿ ವಿ I P seat ಇದೆಲ್ಲ ಕಾಣ್ತದೆ, ಅಲ್ಲಿ ಕೂತಿದ್ರು. ನಾವು ಒಂದು ಹಾಯ್ ಅಪ್ಪು ಬಜ್ಜಿ ಬಾಜಿ ಬಜ್ಜಿ ಬಜ್ಜಿ ಅಂತೆಲ್ಲ ಇಲ್ಲಿ ಕರೆದ್ರು, ಕೇರೆ ಮಾಡ್ಲಿಲ್ಲ. ತರ ಆಟಿಟ್ಯೂಡ್ ತರ ತೋರಿಸಿದ್ರು, ತುಂಬಾ ಬೇಸರ ಆಯ್ತು. ಏನ್ ಮಾಡುದು, ಹಣ ಆದ್ಮೇಲೆ ಎಲ್ರು ಹಾಗೇನೆ. ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಒಂದು ಕನಸಿರ್ತದೆ, ಇಂಟರ್ನ್ಯಾಷನಲ್ ಸ್ಟೇಡಿಯಂ cricket ನೋಡ್ಬೇಕು. ಸೊ ನಂದು ಒಂದು ಕನಸು, ನಿಮ್ದು ಕನಸು ಕನಸಿತ್ತು ನಂಗೆ ಕೂಡ ಬರ್ಬೇಕು. ನೋಡಿ ಅಲ್ಲಿ ಬೋಲ್ಟ್ ಇವರು ಬೌಲಿಂಗ್ ಮಾಡ್ತಿದ್ರು. ಹಾಗೆ ನಿಮ್ಗೆ ನಾನು ತೋರಿಸಿದ್ದೆ ಬೋಲ್ಟ್ ಅವರು ಬೌಲಿಂಗ್ ಮಾಡುದು. ನೋಡಿ ಲೈವ್ ಅಲ್ಲಿ ನ- ನೋಡ್ಲಿಕ್ಕೆ ಏನೋ ಒಂಥರ ಖುಷಿ, ತುಂಬಾನೇ ಖುಷಿ ಆಗ್ತದೆ. ಬ್ಯಾಟ್ಸ್ಮನ್ ಯಾರ ಅಲಿಶಾನ್ ಅಂತೆ, ಮತ್ತೆ ಪೆಪ್ಪೆರ್ ಅಂತೆ, ಯಾರಂತ ಗೊತ್ತಿಲ್ಲ. ಬ್ಯಾಂಡ್ ಸೆಟ್ ಎಲ್ಲ ನಮ್ಮ ಇಂಡಿಯಾದವರೇ, ಬ್ಯಾಂಡ್ ಸೆಟ್ ಎಲ್ಲ ನಮ್ಮ ಇಂಡಿಯಾದವರೇ, ಎಲ್ಲ ಇಂಡಿಯಾದವರೇ.
ಇಂಡಿಯಾ ಇಂಡಿಯಾನೇ.
ಆಗದಿಂದ ಏಕ್ ದೋ ತೀನ್ ಅದು ಇದು ಅಂತೆಲ್ಲ ಹಾಕ್ತಿದ್ದಾನೆ ಸಾಂಗ್. ತುಂಬಾ ಬೇಸರದ ಸಂಗತಿ ಅಂತಂತ ಹೇಳಿದ್ರೆ ನಂದು ಆ ಸೆಲ್ಫಿ ಸ್ಟಿಕ್ ಹೋಯಿತು ಮಾರಲ್ಲಿ. ಅಲ್ಲಿ ಒಳಗೆ ಬರುವಾಗ ಸೆಲ್ಫಿ ಸ್ಟಿಕ್ ಅಲೌಡ್ ಇಲ್ಲ ಅಂತ ಅಲ್ಲಿ ತಗೊಂಡು ಬಿಸಾಡಿದ್ರೆ ಏನೋ ಗೊತ್ತಿಲ್ಲ, ಬೇಜಾರಾಗ್ತದೆ. ಆ ದೀಕ್ಷಿತ್, ಹೇಗೆ ಅನಿಸ್ತಾ ಇದೆ ಮೊದಲ ಎಕ್ಸ್ಪೀರಿಯನ್ಸ್?
ಲೈಫಲ್ಲಿ ಒಂದು first time international cricket ground ನೋಡ್ತಾ ಇದ್ದೇವೆ, ಸ್ಟೇಡಿಯಂ ನೋಡ್ತಾ ಇದ್ದೇವೆ.
ಅದೇ ತುಂಬಾ ಹ್ಯಾಪಿನೆಸ್, ಖುಷಿ.
ಆ ದೊಡ್ಡ ಫುಲ್ ಖುಷಿ, ಜೋಶ್ ಉಕ್ಕಿ ಹರಿತಾ ಇದೆ,
ಅನ್ಕೊಂಡೇ ಇರ್ಲಿಲ್ಲ ಅಲ್ಲ, ನಾನು ಕೂಡ ಅನ್ಕೊಂಡೇ ಇರ್ಲಿಲ್ಲ ಅಲ್ಲ.
ಉಕ್ಕಿ ಹರಿತಾ ಇದೆ. ಸಾರಿ,
ಇದೆಲ್ಲ ಯಾರು ಅನ್ಕೊಂಡಿದ್ರಲ್ಲ ಇಲ್ಲಿಗೆ ಬರ್ತೇವೆ ಅಂತೆಲ್ಲ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದೇವೆ ಈ ಗ್ರೌಂಡಿಗೆ ಎಲ್ಲ ಒಂದು ತುಂಬಾ ಎಂಜಾಯ್ ಮಾಡ್ತಾ ಇದ್ದೇವೆ ಫುಲ್.
ಎಂಜಾಯ್ ಮಾಡ್ತಿದ್ದೇವೆ. ವಿಡಿಯೋ ನೋಡಿ ಕೊನೆಯವರೆಗೆ, ಸಬ್ಸ್ಕ್ರೈಬ್ ಮಾಡದವರು ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಈ ಥರ ವಿಡಿಯೋಸ್ ಬರ್ತಾ ಇರ್ತದೆ, ಈ ಥರ ವಿಡಿಯೋಸ್ ಬರ್ತಾ ಇರ್ತದೆ,
abudhabiಯಲ್ಲಿ ನಿಮಗೆ ಇನ್ನೂ ತುಂಬಾ ಆ, ಸ್ಥಳಗಳನ್ನು ವಿಸಿಟ್ ಮಾಡಲಿಕ್ಕೆ ಇದೆ, ಆಗ ನಿಮ್ಗೆ ತೋರಿಸ್ತೇವೆ.
ತೋರಿಸ್ಲಿಕ್ಕಿದೆ. ದುಬೈ ಅಲ್ಲಿ ಹೋಗಿ ನಾವು ವಿಡಿಯೋ ಎಲ್ಲ ಮಾಡ್ತಾ ಇರ್ತೇವೆ. ಸಪೋರ್ಟ್ ಮಾಡಿ ಗೈಸ್.
ಸಪೋರ್ಟ್ ಮಾಡಿ ಗೈಸ್ ಪ್ಲೀಸ್.
ಮಂಗಳೂರಿನ ಹುಡುಗರು ದುಬೈಯಲ್ಲಿ.
ದುಬೈಯಲ್ಲಿ
ನಾನು ಅಂದ್ಕೊಂಡೆ ಟಿ ವಿಯಲ್ಲಿ ನೋಡಿದಾಗ ಇಲ್ಲಿ ಕೂಡ ಕಮಿಟ್ರಿ ಎಲ್ಲ ಇರ್ತದೆ ಅಂತ, ಆದ್ರೆ ಇಲ್ಲಿ ಕಮಿಟ್ರಿ ಇಲ್ಲ, ತುಂಬಾ Only D J D J D J, no commentary ಅಲ್ಲ, ಕಮೆಂಟ್ರಿ ಇಲ್ಲ, ಡಿ ಜೆ ಮಾತ್ರ. ಟಿ ವಿಯಲ್ಲಿ ಆದ್ರೆ ಕಮೆಂಟ್ರಿ ಎಲ್ಲ ಇರ್ತದ, ಇಲ್ಲಿಲ್ಲ, ಇಲ್ಲಿ only D J,
ಹೌದೌದು, ಇದರಲ್ಲಿ ಏನಿಲ್ಲ, ಕಮೆಂಟ್ರಿ ಇಲ್ಲ, full D J.
only D J. ಅಲ್ಲಿ ಮ್ಯಾಚ್ ಎಲ್ಲ ಮುಗೀತು. ಮುಂಬೈ ವಿನ್ ಆಗುವ ಎಲ್ಲ ಲಕ್ಷಣಗಳ ಕಾಣ್ತಾ ಇದೆ. ಸ್ವಲ್ಪ ಬೋರಿಂಗ್ ಆಗ್ತಾ ಉಂಟು, ಸೊ ಹಾಗೆ ಎತ್ಕೊಂಡು ಬರ್ ಬಂದ್ವಿ ಈಗ.
ಎಂತ ಮಾರ್ರೆ, ಕೋಲ್ಕತ್ತಾದವ್ರು ಮೂರು ಮೂರು ಕ್ಯಾಚ್, ಎಂತ ಕ್ಯಾಚ್ ಬಿಟ್ಟು. ಇದು ಫಿಕ್ಸಿಂಗ್,
ಹೌದು ಮಾರ, ನಾಲ್ಕೈದು ಕ್ಯಾಚ್ ಎಲ್ಲ ಬಿಟ್ಟು ಫಿಕ್ಸಿಂಗ್ ಫಿಕ್ಸಿಂಗ್ ಅಲ್ಲ.
ಇದು ಫಿಕ್ಸಿಂಗ್, ಇದು ಫಿಕ್ಸಿಂಗ್.
ಹೇಗೆ ಹೇಗೆ ಆಯ್ತು ದೀಕ್ಷಿತ್?
ತುಂಬಾ ಬೇಸರ ಆಗ್ತಾ ಇದೆ ಮಾರ್ರೆ ಕೋಲ್ಕತ್ತಾದವರು.
ಯಾಕೆ ಕೆ ಕೆ ಆರ್ ಸೋಲ್ತಂತ? ಇದೆಲ್ಲ ಫಿಕ್ಸಿಂಗ್ ಮಾರ,
ಇದೆಲ್ಲ ಫಿಕ್ಸಿಂಗ್ ಮಾರ್ರೆ. ಆದ್ರೂ ರಸೆಲ್ ಇದ್ದೊಂದು ಸಿಕ್ಸಸ್ ಮತ್ತೆ ಅಲ್ಲಿ ಪೂರನ್ ಪೆಟ್ಟು, ಅಡಿಪೊಲಿ ಪೆಟ್ಟು, ಅಡಿಪೊಲಿ ಪೆಟ್ಟು.
ಸ್ವಲ್ಪ ಇಂಟ್ರೆಸ್ಟಿಂಗ್. ಪೆಟ್ಟು ಪೆಟ್ಟು ಹೇಗಿತ್ತು ಪೆಟ್ಟು?
ಸೆಲ್ಫಿ ಸ್ಟಿಕ್
ಓಕೆ, ಸೆಲ್ಫಿ ಕೇಳಿದ್ವಿ, ಅಲ್ಲಿ ಇಲ್ಲ ಅಂತ ಹೇಳಿದ್ರು. ಅವರು ಮುಕ್ಕಿ ತಿಂದಿದ್ದಾರೆ, ಪರವಾಗಿಲ್ಲ, ಬಿಡ್ಬಿಡುವ.
ಮುಕ್ಕಿ ತಿಂದಿದ್ದಾರೆ, ಪರವಾಗಿಲ್ಲ.
ಓಕೆ, ವಿಡಿಯೋ ಮುಗಿಸ್ತಾ ಇದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, take care, bye bye. Next ಮುಂದಿನ ವಿಡಿಯೋದಲ್ಲಿ ನೋಡುವ.
Bye bye bye.
ಒಟ್ಟಿಗೆ ರಜೆ ಸಿಗ್ತದಿಲ್ವೋ ಗೊತ್ತಿಲ್ಲ, ಸಿಕ್ಕಿದ್ರೆ ಖಂಡಿತವಾಗಿಯೂ ವಿಡಿಯೋ ಮಾಡಿ ಹಾಕ್ತೇವೆ. ಓಕೆ, ಅಷ್ಟರವರೆಗೆ take care, bye bye.
Bus ready ಇದೆ, Bus ಅಲ್ಲಿ ರೆಡಿ ಇದೆ.
ಫೈನಲಿ ಮ್ಯಾಚ್ ಎಲ್ಲ ನೋಡ್ಕೊಂಡು ಬಂದ್ವಿ. ದೀಕ್ಷಿತ್ ಅವರ ಲೆಕ್ಕದಲ್ಲಿ ಬಿರಿಯಾನಿ ನಮಗೆಲ್ಲ ತೆಗೆದು ಕೊಟ್ಟಿದ್ದಾರೆ. ಇಲ್ಲಿ ಚಿಕನ್ ಬಿರಿಯಾನಿ ಎಷ್ಟಾಯಿತು?
ಚಿಕನ್ ಬಿರಿಯಾನಿ
ಎಷ್ಟಾಯ್ತು? ಹತ್ತು ದಿರಮ್.
ಹತ್ತು ಗ್ರಾಮ್, ಮೂರಕ್ಕೆ ಮೂವತ್ತು.
ಹತ್ತು ಹತ್ತು ಮೂವತ್ತು. Thank you so much Dikshit ಅವರೇ. ನಿಮಗೆ ದೇವರು ಆರೋಗ್ಯ ಅನಾರೋಗ್ಯ ಎಲ್ಲ.
Welcome welcome. ಎಂತ ಮಾರ್ರೆ, ಗೊತ್ತಿಲ್ಲ ಹೇಳ್ಬೇಡಿ.
<laughs>